ಮುದ್ದು ಮನಸ್ಸಿನ ಗೆಳತಿ ಮುದ್ದ ಮಾಡಿದಿ, ನಗು ನಗುತ್ತಾ ಬಂದ ನಗುದನ್ನೇ ಮರಸಿದಿ. ನಗು ನಗುತ್ತಾನಿ ನನ್ನ ಕಳಿಸಿದಿ, ಪ್ರೀತಿ ಮಾಡುವ ಆಸೆ ಹಚ್ಚಿದಿ. ಬಂಗಾರಿ ನಿನ್ನ ಬಂಗಾರದಂಗ ಇಡುವ ಆಸೆ ಬಾಳಿತ್ತ. ಮುದ್ದು ಮನಸ್ಸಿನ ಗೆಳತಿ ಮುದ್ದ ಮಾಡಿದಿ, ನಗು ನಗುತ್ತಾ ಬಂದ ನಗುದನ್ನೇ ಮರೆಸಿದಿ. ನಗು ನಗುತ್ತಾನಿ ನನ್ನ ಕಳಿಸಿದಿ, ಪ್ರೀತಿ ಮಾಡುವ ಆಸೆ ಹಚ್ಚಿದಿ. ಬಂಗಾರಿ ನಿನ್ನ ಬಂಗಾರದಂಗ ಇಡುವ ಆಸೆ ಬಾಳಿತ್ತ. ಕಳ್ಳನ ಗೆಳತಿನ ಮಾಡಿದ್ನೆ ಪ್ರೀತಿ ಮರೆಯುವುದಿಲ್ಲಂತ, ಗೆಳೆಯರ ಮುಂದ ಹೇಳಿದ್ನೆ ನಿನ್ನ ಬಗ್ಗೆ ದೇವತೆಯಂತ. ಏನೇನು ಕನಸ ಕಟ್ಕೊಂಡ ಕುಂತಿದ್ನೆ ಸಿಗ್ತಾಳ ಅಂತ, ಕಂಡಂತ ಕನಸಿಗೆ ಕಲ್ಲ ಹೇರ್ಯಾಣ ಮ್ಯಾಲಿನ ಭಗವಂತ. ನೀ ಬಿಟ್ಟ ಹೋದ ಮ್ಯಾಲ ಹೆಂಗರ ಇರ್ಲಿ ನಕ್ಕೋತ, ಬದುಕ ಬೇಕನ್ನೋ ಆಸೆ ಹೋಗೇತಿ ಸತ್ತ. ಜೀವನಾನ ಹಾಳಾತ ಎಲ್ಲ ಮುಗ್ದೋತ, ಜೀವ ಹೋಗುದೊಂದ ಉಳಿತ. ಮುದ್ದು ಮನಸ್ಸಿನ ಗೆಳತಿ ಮುದ್ದ ಮಾಡಿದಿ, ನಗು ನಗುತ್ತಾ ಬಂದ ನಗುದನ್ನೇ ಮರಸಿದಿ. ನಗು ನಗುತ್ತಾನಿ ನನ್ಯಾಕ ಅಳಿಸಿದಿ, ಪ್ರೀತಿ ಮಾಡುವ ಆಸೆ ಹಚ್ಚಿದಿ. ಬಂಗಾರಿ ನಿನ್ನ ಬಂಗಾರದಂಗ ಇಡುವ ಆಸೆ ಬಾಳಿತ್ತ. ಎಲ್ಲೇ ಇದ್ದರು ನೀ ಚಂದ ಇರ್ಲಂತ ಬೇಡ್ತನ ದೇವರಿಗಿ, ಕಷ್ಟನ ಬರಬಾರ್ದ ಬಂಗಾರಿ ಒಟ್ಟ ನಿನ್ನ ಪಾಲಿಗಿ. ಕಣ್ಣಿಗೆ ನೀರ ತಂದ ಈ ಹಾಡ ಬರ್ಸೇನೆ ನಿನಗಾಗಿ, ಅರ್ಥ ಮಾಡ್ಕೊಂಡ ಬಂದೋಗ ಗೆಳತಿ ನನ್ನ ಬೆಟ್ಟಿಗಿ. ಮುಂದ ಇರ್ತ ನಿಲ್ಲೋ ಗೊತ್ತಿಲ್ಲ ನೋಡಾಕ ನಿನ ಮಾರಿ, ಸಾಯುದ್ರಾಗ ಬಂದ ತೋರಿಸ ಹೋಗ ಗೆಳತಿ ಒಂದ್ಸಾರಿ. ನಾ ಸತ್ತ ಮ್ಯಾಲ ಅಳಬೇಕ ಆಕೈತಿ ಹುಡುಕಿ ನನ್ನ ಗೋರಿ. ಮುದ್ದು ಮನಸ್ಸಿನ ಗೆಳತಿ ಮುದ್ದ ಮಾಡಿದಿ, ನಗು ನಗುತ್ತಾ ಬಂದ ನಗುದನ್ನೇ ಮರಸಿದಿ. ನಗು ನಗುತ್ತಾನಿ ನನ್ನ ಕಳಿಸಿದಿ, ಪ್ರೀತಿ ಮಾಡುವ ಆಸೆ ಹಚ್ಚಿದಿ. ಬಂಗಾರಿ ನಿನ್ನ ಬಂಗಾರದಂಗ ಇಡುವ ಆಸೆ ಬಾಳಿತ್ತ.